ಆಹಾ, ಎಷ್ಟೊಂದು ಸುಂದರವಾಗಿ ನಿರ್ಮಿಸಿದ್ದಾರೆ ಈ ವನವನ್ನು. ರಾಜ ಮಹಾರಾಜರ ಇತಿಹಾಸದ ಚಿತ್ರಗಳನ್ನು ನೋಡ್ತಾ ಇದ್ರೆ ನಿಜವಾಗ್ಲೂ ಜೀವಂತ ಚಿತ್ರಗಳನ್ನೇ ನೋಡ್ದಂತಾಗ್ತಾ ಇದೆ. ಆಹಾ, ಆ ಕಲೆಗಾರನ ಕೈಚಳಕ ಅದು ಇಂಥ ಚತುರ. ಈ ಪ್ರಕೃತಿ ಸೌಂದರ್ಯವನ್ನು ನೋಡ್ತಾ ಇದ್ರೆ ನನಗೂ ಹಾಡಿ ನಲಿಬೇಕು ಅಂತ ಅನಿಸ್ತಾ ಇದೆ. ಮಾತಿಲ್ಲ ಕತೆಯಿಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಪ್ರೇಮಿಗಳೇ.
ವಾ, ಇದ್ಯಾವ ವಸಂತ ಮಾಸದ ಕೋಗಿಲೆ ಇಷ್ಟೊಂದು ಕೂವನ್ನು ಕೂಗಿ ಹಾಡುತ್ತಿದೆಯಲ್ಲ, ಏನ್ ಇವಳ ಮೈಮಾಟ! ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ದುಂಬಿ ಬಂದು ಹೀರಲು ನಾನು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆ ಹೊಂದಿರುವ ಇವರ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಓಹೋ, ಇವಳು ವೀರೇಗೌಡನ ತಂಗಿ ಮಹಾಲಕ್ಷ್ಮಿ. ಹ್ಮ್ ಲಕ್ಷ್ಮಿ ಅವರೇ,
ಯಾರವರು?
ಹ್ಮ್ ಹೆದರಬೇಡಿ, ನಾನು ನಿಮ್ಮ ತಂದೆಯ ಸ್ನೇಹಿತ ಮನೋಹರ.
ಇರ್ಲಿ, ತಾವೆಲ್ಲಿಗೆ ಬಂದಿದ್ದೀರಾ?
ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದ ಅರಗಿಳಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ, ಪಾಪ ಇಲ್ಲಿ ಅದಕ್ಕೆ ಯಾವ ದುಂಬಿ ಆದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ಓಡಿ ಬಂದು ರಕ್ಷಣೆಗೆ ಧಾವಿಸಿ ಬಂದೆ.
ಹಾ, ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಹೋಗ್ಬೋದು.
<laughs> ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತಿರುವ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಹಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏನೋ ಮೂರ್ಖ, ನಾನು ಯಾರು ಗೊತ್ತೇನು? ಈ ಊರ ಕೋಟ್ಯಾಧೀಶ್ವರ ಎಂ ಎಲ್ ಎ ವೀರನಗೌಡನ ತಂಗಿ ನಾನು. ನನ್ನ ಕೊರಳಿಗೆ ನೀನು ತಾಳಿ ಕಟ್ಟಿದ್ಯಾ? ಎಲ್ಲೋ ಹುಚ್ಚ, ನಿನಗೆಲ್ಲೋ ಭ್ರಮೆ ಹಿಡಿದಿದೆ ಅಂತ ಅನ್ಸುತ್ತೆ.
ಭ್ರಮೆ ಅದು ಈ ವೀರಾದಿ ವೀರ ಪುರುಷನಿಗೆ. ಹೇ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, ಆಮೇಲೆ ತಂಗಿ ಆಗಿರಬಹುದು, ಆದರೆ ಈ ಕಾಮದ ಕಟ್ಟಳೆ ಪ್ರೇಮದ ಮುಂದೆ ಇದ್ಯಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆಯ ಸಮ್ಮುಖದಲ್ಲಿ ನಾನು ನಿನ್ನ ಸತಿಯೆಂದು ಒಪ್ಪಿಕೊಂಡು ಬಿಡು, ಕಟ್ಟಿ ಬಿಡು ನಿನ್ನ ಕೊರಳಿಗೆ ಕರಿಮಣಿ ಸರವನ್ನು.
ಸಾಧ್ಯವಿಲ್ಲ. ಮಧುರ ಪ್ರೇಮದ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನ.
ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀನು ಕಟ್ಟುವ ನನ್ನ ಕೊರಳಿಗೆ ತಾಳಿ ನೇನು ಹಗ್ಗಕ್ಕೆ ಸಮಾನ. ದೂರ ಸರಿ ಆಚೆ.
ನಾನು ಕಟ್ಟುವ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟು ನಿರ್ಧಾರಕ್ಕೆ ಬಾ. ಭ್ರಮೆ ಎಂಬ ನಿದ್ದೆಯಿಂದ ನೀನು ಬೇಗ ಎದ್ದು ಚಲುವನ ಈ ಚಂದ್ರನ ಕೈ ಹಿಡಿದು ನನ್ನ ಹೃದಯದ ಅಂಗಳದಲ್ಲಿ ಚುಕ್ಕಿ ನೀನಾಗು ಬಾ.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ, ಹೆಣ್ಣು ಅಂದ್ರೆ ನಿನ್ನ ಭೋಗದ ವಸ್ತು ಅಂತ ತಿಳಿದುಕೊಂಡಿದ್ಯಾ? ಪ್ರಸಂಗ ಒಂದು ಒದಗಿ ಬಂದಿದ್ಯಾದ್ರೆ ಹೆಣ್ಣು ನಿನ್ನಂತವನ ಕೊರಳನ್ನೇ ಕತ್ತರಿಸಿ ಹಾಕಲು ದುರ್ಗಿ ಆಗ್ತಾಳೆ. ಎಚ್ಚರ.
ನನಗೆ ಎಚ್ಚರ, ಅದು ಈ ವೀರಾದಿ ವೀರ ಪುರುಷನಿಗೆ. ಎಲೆ ಹುಚ್ಚು ಎಣ್ಣೆ, ಕೇಳು ಇಲ್ಲಿ ನಿನ್ನ ದುರ್ಗಾ ಶಕ್ತಿನ ಹೆಣ್ಣಿನ ಕಥೆಯನ್ನು. ಸುರ ಸುಂದರಾಂಗನಂತಹ ತನ್ನ ಗಂಡ ಎದುರಲ್ಲೇ ಇದ್ದರು ಮರೆಮಾಚಿ ತನ್ನ ಅಂಗ ಸುಖ ಸವಿದ ಪಡೆದ ಆದರದ ಹೆಣ್ಣುಗಳಷ್ಟಿಲ್ಲ ಈ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಾಗರ್ತಿ ಎಂದು ಬಾಳುವ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ಈಗ ನೀನು ನನ್ನ ಮಾತು ಮೀರಿದರೆ ನೀನು ನೀನು ಶೀಲಗೆಟ್ಟ ಹೆಣ್ಣೆ ಎಂದು ನಿನ್ನದೇ ಹೊಸ ಚರಿತ್ರೆ ಬರೆದು ಸಾಕುವೆ. ನೀನು ಎಚ್ಚರ.
ಹಾಗಾದ್ರೆ ಇದೇ ನಿನ್ನ ನಿರ್ಧಾರವೇ?
ನಿರ್ಧಾರವೇ ಎಂದು ಕೇಳುತ್ತಿದ್ದೆಯಲ್ಲ ಲಕ್ಷ್ಮಿ. ನಾನು ಎಂದು ನಿಮ್ಮ ತಂದೆಯ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟ್ರಿ ಎಂ ಡಿ ಆಗಿ ಸೇರಿಕೊಂಡನು ಅಂದೇ ನಿನ್ನ ನನ್ನ ಹೃದಯದಲ್ಲಿಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ಇದನ್ನು ಕಿತ್ತೆಸೆಯಬೇಡ ಲಕ್ಷ್ಮಿ, ಪ್ಲೀಸ್.
ಒಂದ್ ವೇಳೆ ಕಿತ್ಕೊಂಡ್ರೆ?
ಸತಿ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರ ಎಂಬ ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ಸಮಾಜದಲ್ಲಿ.
ನೀಚ, ನಿನ್ನ ಎಚ್ಚರದ ಮಾತುಗಳನ್ನ ಹೆದರಾಕ್ಷಣ ಪವಿತ್ರವಾದ ನನ್ನ ಶೀಲವನ್ನ ಅರ್ಪಿಸ್ಲಿಕ್ಕೆ ನಾನೇನು ಕಚ್ಚಾ ಕುರ್ದಲ್ಲಿ ಹುಟ್ಟಿದ ಹೆಣ್ಣಲ್ವೋ? ಸುತ್ತು ಹಳ್ಳಿಯನ್ನೇ ನಡಗಿಸುವ ನಾಡಗೌಡನ ಮಗಳಿದ್ದಾಳೆ ಈ ಲಕ್ಷ್ಮಿ. ನನ್ನನ್ನ ನನ್ನನ್ನ ನೀನು ಮುಟ್ತೇನೋ? ಬಾರೋ ಗಂಡಸಾಗಿ ಮುಂದೆ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿದೀಯಾ ಹೆಣ್ಣೆ? ಕಾಳಿಂಗ ಸರ್ಪಗಿಂತಲೂ ಕಠೋರವಾಗಿರುವ ಈ ಮನೋಹರನಿಗೆ ನೀನು ಸವಾಲು ಹಾಕಿದೀಯಾ? ಪ್ರೇಮದ ದಂಟಿಗಾಗಿ ತನ್ನ ಸೊಂಟದ ಗಂಟನ್ನೇ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲು ಎಂದರೆ ಪಂಚಪ್ರಾಣ. ಅಂದು ಪಾಂಚಾಲಿ ಅವರ ಸೆರಗನ್ನು ಹಿಡಿದು ದುಶ್ಯಾಸನಿಗಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೆ ಬಿಡಲಾರೆ. ಬಾರೇ ಬಾ.
ಬೇಡ. ಅಯ್ಯೋ, ಯಾರಾದ್ರೂ
ಲೇ ಕುರುಕಂಟಕರ ಮನೋಹರ, ಕೈ ಬಿಡಲೇ ಈ ನಿರಪರಾಧಿ ಹಣ್ಣನ್ನು.
If you think you are bad, I am your dad. <laughs> ನನ್ನ ಸವಾಲಿಗೆ ಜವಾಬ ಹಾಕ ಬಂದಿರೋ ನೀನ್ಯಾರಲೇ?
ಭಾರತ ಹಾರಿನರೇ ಗರ್ತಿ ತನಕ ಧಕ್ಕೆ ತರುವ ಈ ಕುರಿಗಾಯಿ ಬೀರ ಸಂಗೊಳ್ಳಿ ರಾಯನ ವಂಶದ ಶೂರ.
ಏ ಬೀರ, ಸತ್ತು ಹೋದವರನ್ನು ಹೆಸರು ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ಶೂರ ನಾನೆಂದು ನನ್ನದೇ ತಟ್ಟಿ ನಿಂತವರನ್ನು ಎಂದಿಗೂ ಜೀವಂತ ಕೈ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಹೋಗಿ ಬಿಡು ಇವಳನ್ನು.
ನಿನ್ನಂತ ಕಚಡಾರವರಿಗೆ ಹೆದರಿ ಈ ಕುವರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನು ನೀ ಹೇಡಿಯಲ್ಲ. ಹೆಣ್ಣೆಂದರೇನು ಬಜಾರ್ದಲ್ಲಿ ಸಿಗುವ ಹಣ್ಣಲ್ಲ. ಈ ಹಣ್ಣು ನಮ್ಮ ಕರ್ನಾಟಕದ ಬಾವುಟ ಹಳದಿ ಕೇಸರಿ, ಅರಿಶಿನ ಕುಂಕುಮ ಅಂದರೆ ಗರ್ತಿಯ ಸಂಕೇತ. ಆ ಕರ್ನಾಟಕದ ಬಾವುಟ ಮುಟ್ಟಿದ್ರೆ ನಾ ಸುಮ್ಮನೆ ಬಿಡುದಿಲ್ಲ. ಅಂತಾದ್ರೆ ನೀನು ನಿಜವಾದ ಹೆಣ್ಣನ್ನು ಮುಟ್ಟಿದ ಅಂದ್ರೆ ಈ ಕುರಿಗಾಯಿನ ಕೊಲ್ಲಿಯಿಂದಲೇ ನಿನ್ನನ್ನು ಕಚ್ಚ ಕಚ್ಚ ಕಡ್ಲಿ ಹಾಕೊಂಡು ಬಾರಲೇ ಮುಟ್ಟಲು.
ಬೇಡ ಬೀರ ಬೇಡ, ನಾ ಮುಟ್ಟಿದ್ರೆ ಹೋಗು, ನಾ ಮುಟ್ಟಿದ್ರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ
ನೀನು ಸೇಡಿಟ್ಟ ಸರ್ಪವಾದರೆ ಅದನ್ನು ಗರಗರೆ ತಿರುಗಿಸಿ ನೆಲಕ್ಕೆ ಬಿಡುವ ಗೌಡನಿದ್ದೇನೆ. ನೀನು ಹೆಚ್ಚಾಗಿ ಚೀರಿದರೆ ಕುರಿ ಹಾಲು ಕುಡಿದು ನಿನ್ನ ಎದೆ ಗುದ್ದುವ ಟಗರಿದ್ದೇನೆ. ಎಚ್ಚರ!
ಟಗರು. ಕುರಿ ಹಾಲು ಕುಡಿದವರೆಲ್ಲರೂ ಟಗರು ಆಗಕ್ಕೆ ಆಗಲ್ಲ. ಇದು ಅಂದು ಸಮಯ ಹೋಗ್ಲಿ, ಮುಂದೆ ನೋಡ್ತಾ ಇರು ನನ್ನ ಚದುರಂಗದ ಆಟದಲ್ಲಿ ನಿನ್ನ ಟಗರು ಹೇಗೆ ಬೀಳುತ್ತದೆ ಅಂದು ಬರ್ತೇನೆ.
ಹೋಗ್ಲೇ ಹೋಗು. ಈ ಕುರಿಗಾಯಿ ಬೀರ ಇದಕ್ಕೆ ಹೆದರವನಲ್ಲ. ಈ ಯಾರಮ್ಮ ನೀನು ಈ ಒಂಟಿಯಾಗಿ ಜಗ ಈ ಜಗದಲ್ಲಿ ಬರಬಾರದು.
ನಾನು ಈ ಊರ ಎಂ ಎಲ್ ಎ ವೀರಣ್ಣಗೌಡನ ತಂಗಿ ಲಕ್ಷ್ಮಿ ಅಂತ.
ಓ ಪಂಜರದೊಳ
ನನ್ನನ್ನ ಈ ಕೂತಿನಿಂದ ಪಾರು ಮಾಡಿದ ನಿಮಗೆ ಶರಣು ಶರಣಾರ್ಥಿಗಳು.
ಓಹೋ ಪಂಜರದೊಳಗಡೆ ಸಾಕಿದ ಈಗ ಈ ಪರಿಸ್ಥಿತಿ ಇರಲಿ.
ನಿಲ್ಲಿ ಬೀರ, ನೋಡಿ ಬೀರ, ಈ ನಿಮ್ಮ ಶೂರತನಕ್ಕೆ ಧೀರತನಕ್ಕೆ ಮನಸೋತು ಹೋಗಿದ್ದೇನೆ. ನನ್ನನ್ನ ನನ್ನ ಕೊರಳಿಗೆ ತಾಳಿ ಕಟ್ಟಿ ದಯವಿಟ್ಟು ನನ್ನನ್ನು ನಿಮ್ಮ ಸತಿಯನ್ನಾಗಿಸ್ಕೊಳ್ಳಿ ಅಂತ ನಿಮ್ಮ ಅಡಿ ಹಿಡಿದು ಬೇಡ್ಕೊಳ್ಳಿ.
ಛೇ ಛೇ, ಎದ್ದೇಳಮ್ಮ, ಎಂಥ ನಿರ್ಧಾರದು? ನಿನ್ನ ತಂದೆ ನನ್ನ ನನ್ನ ವೈರಿ. ನೀನು ಭಾಳ ಭಾಳ ಸಾಲ್ತೆ ಸಾಲಿ ಕಲ್ತಾಕಿ, ನಾನು ಸಾಲಿ ಕಲ್ತ ಶತದಡ್ಡ ಹೆಬ್ಬಟ್ಟು. ನಿನಗೆ ನನಗೆ ಎಲ್ಲಿಯೋ ಹೊಂದಾಣಿಕೆ. ಹಿಂತೆಗೆದುಕೋ ಆ ನಿನ್ನ ಮಾತನ್ನು.
ನೋಡಿ ಬೀರ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಸಾಕಷ್ಟು ಕಲ್ತಿರ್ಬಹುದು ನಿಜ, ನಾನು ಶ್ರೀಮಂತನ ತಂಗಿ ಇರ್ಬೋದು, ಆದರೆ ಸದಾ ನಿಮ್ಮ ಪಾದ ಸೇವಕಿಯಾಗಿ ಕುರಿಮರೆ ಸೇವೆ ಮಾಡ್ತೀನಿ, ನಿಮ್ಮ ಹೆಸರು ತರ್ತೀನಿ. ಅಷ್ಟೇ ಅಲ್ಲದೆ ನೀವು ನನ್ನನ್ನು ಯಾವತ್ತೂ ಕೈ ಬಿಡದಿರುವ ಮಾತು ಸತ್ಯ ತಾನೇ?
ಅಯ್ಯೋ ಶಿವ ಶಿವ, ಆನೆ ಪ್ರಮಾಣ ಮಾಡಿಬಿಡಿ. ಏನು ಮಾಡು ಮೂರು ಮುಖದವ? ಈ ವಿಷಯವನ್ನು ಅಣ್ಣನಿಗೆ ಹೇಗೆ ಹೇಳೋದು? ಇದು ಒಳ್ಳೆ ಕವಿರತ್ನ ಕಾಳಿದಾಸನ ಕತೆ ಐತಲ್ಲ.
ಹಾ, ಅಂದು ಕಾಳಿದಾಸನ ಹೆಂಡತಿ ಅವನನ್ನ ಕವಿರತ್ನನಾಗಿ ಮಾಡಿದ್ಲಂತೆ. ಇಂದು ನಾನು ನಿಮ್ಮ ಹೆಂಡತಿಯಾಗಿ ಈ ನಾಡಿಗೆ ರಾಜನಾಗಿ ಮಾಡ್ತೀನಿ. ಭಾಬೀರ,
ಇದು ಮಾತು ಸತ್ಯವೇ? ನಾನು ಒಪ್ಪಲೆ.
ನನ್ನಾನೆ ನಿಮ್ಮಾನೆ ಈ ವನದೇವತೆ ಮೀಲಾನಿಗೂ ಸತ್ಯ.
ಆಯ್ತು, ಈ ಮದುವೆ ಮಾತ್ರ ನನ್ನ ಅಣ್ಣನ ಕೇಳೇ ಆಗೋದು.
ಆಯ್ತು ಬೀರ, ನಿಮ್ಮಿಷ್ಟದಂತೆ ಆಗ್ಲಿ. ಭಾಬೀರ, ನನ್ನ ಮನದ ಶೂರ.
ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತೇನೆ ಚಿನ್ನ, ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಹಂಗ ಪೂಜೆ ಮಾಡ್ತೇನೆ ನಿನ್ನ. ತಂಗಾಳಿಯೇ ತಂಗಾಳಿಯೇ ನೀನೆಂದಿಗೂ ನನ್ನ ರಾಣಿಯೇ, ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಸೇರುವೆ. ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತೇನೆ ಚಿನ್ನ, ನಿನ್ನ ಹೃದಯದ ಗುಡಿಯಲ್ಲಿ ದೇವತೆ ಹಂಗ ಪೂಜೆ ಮಾಡ್ತೇನೆ ನಿನ್ನ. ನನ್ನ ಪ್ರೀತಿಯ ಅಪರಂಜಿ, ನನ್ನಾಗಿ ಗುಲಗಂಜಿ, ನಾ ಅಂದ್ರ ಬಾಳ ಕಾಳಜಿ, ನಾ ಅಂದ್ರ ಬಾಳ ಕಾಳಜಿ. ಓ ಜೀವ ಮಾತ್ರ ಚಿಂತಿಲ್ಲ, ಯಾರಿಗೂ ಅಂಜಲ್ಲ, ಎಂದೆಂದಿಗೂ ನಾನೇ ನಿನಗಲ್ಲ, ನಿನ್ನ ಹೊರತು ಬ್ಯಾರೇ ಚಿಂತಿಲ್ಲ. ಓ ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನೀನಿಲ್ದೆ ನಾನಿಲ್ಲ, ನಾನಿಲ್ದೆ ನೀನಿಲ್ಲ, ನಿನ್ನ ಹೊರತು ಬ್ಯಾರೇ ಇಲ್ಲ, ನಿನ್ನ ಹೊರತು ಬ್ಯಾರೇ ಇಲ್ಲ. ಓ ನನ್ನ ಪ್ರೀತಿ ಸುಳ್ಳಲ್ಲ, ನೀನಿಲ್ದೆ ಏನಿಲ್ಲ, ನನ್ನ ನೀನಿಲ್ಲ ಬಿಡುವುದಿಲ್ಲ, ನಿನ್ನ ಮುಂದೆ ನೀನೇ ನನಗಿಲ್ಲ. ಓ ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ, ಗುಬ್ಬಿ ಗೂಡಿನೊಳಗ ನಾವು ಪ್ರೀತಿ ಮಾಡೋಣ. ಜೀವ ಇರೋ ತನಕ ನನ್ನ ಪ್ರೀತಿ ಮಾಡ್ತೀನಿ ಚಿನ್ನ, ನನ್ನ ಹೃದಯದ ಗುಡಿಯಲ್ಲಿ ದೇವತೆ ಪೂಜೆ ಮಾಡ್ತೀನಿ. ತಂಗಾಳಿಯೇ ತಂಗಾಳಿಯೇ ನೀನೆಂದಿಗೂ ನನ್ನ ರಾಣಿಯೇ, ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರೂ ನಿನ್ನ ಸೇರುವೆ. ಲಾ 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 ಲಾ. ಹೇ.
ಬೀರಾ, ನಾನಿನ್ ಬರ್ಲಾ?
ಇನ್ನಡೆ ನಿಮ್ಮ ಮನೆ ಕಡೆ ಬಿಟ್ಟು ಬರುತ್ತೇನೆ.
ಬನ್ನಿ ಹಾಗಾದ್ರೆ.
ಹೋಗು ಹೋಗು ಸಕ್ಕಿನ ಹಣ್ಣೆ ಹೋಗು. ನಿನಗೇನು ಅರ್ಥವಾಗುತ್ತದೆ ಈ ಮನೋಹರನ ಕಪಟದ ನಾಟಕದ ಸನ್ನಿವೇಶ? ಇಂದು ನನ್ನ ಕೈವಶವಾಗಬೇಕಾದ ನೀನು ಹೋಗಿ ಹೋಗಿ ಆಸತ್ತು ದೊಡ್ಡ ಅನಾಥನ ಬೀರನ ಕೈವಶವಾದಿಯಲ್ಲ. ಇರ್ಲಿ, ಇದು ಒಂದೇ ಪೋಟುವಿನಿಂದ ನಿಮ್ಮ ಅಣ್ಣನ ತಲೆ ಕೆಡಿಸಿ ಶಶಿಯೊಂದಿಗೆ ನಿನ್ನ ಕೈ ಹಿಡಿಯುವ ಕನಸನ್ನು ನಾಶ ಮಾಡಿ ಮುಂದೊಂದು ದಿನ ನಿನ್ನನ್ನು ಚಿತ್ರಣ ಬೀದಿಗೆಳೆದು ನಿನ್ನ ಅಂಗ ಸುಖ ಸವಿಯದಿದ್ದರೆ ನಾನು ನರನಾಗರ ಮನೋಹರನೇ ಅಲ್ಲ. <laughs>